ಸಿಎಂ ಸಿದ್ದರಾಮಯ್ಯ ಜೈ ಶ್ರೀರಾಮ್ ಕೂಗಿರುವುದನ್ನು ರಾಜಕೀಯ ಬಳಕೆ ಮಾಡೋಲ್ಲ, ಅವರು ದೈವ ಭಕ್ತರು ಮತ್ತು ರಾಮನ ಭಕ್ತರು ಎಂಬುದು ಸ್ಪಷ್ಟವಾಗಿದೆ ಅಂತ ಮಾಜಿ ಸಚಿವ KS Eshwarappa ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ ರಾಮ ಬಿಜೆಪಿ ರಾಮ ಅಂತ ಇಲ್ಲ, ಗಾಂಧಿ ಅವರ ರಾಮ ಬೇಕು ಎಂದು ಸಿದ್ದರಾಮಯ್ಯ ಹೇಳಿರುವ ಬಗ್ಗೆ ಪ್ರತಿಕ್ರಿಯಿಸಿದವರು, ನಿನ್ನೆ ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆಯಲ್ಲಿ ಸಾಧು ಸಂತರು ಭಾಗಿಯಾಗಿದ್ರು, ಅವರು ಬಿಜೆಪಿ ಮತ್ತು ಕಾಂಗ್ರೆಸ್ ಎಂದು ಹೇಳಿದ್ರಾ? ಈ ರೀತಿ ಪ್ರಶ್ನೆಯನ್ನ ಮಾಡಿದ್ರು. ಹಿಮಾಚಲ ಪ್ರದೇಶ ಕಾಂಗ್ರೆಸ್ ಸರ್ಕಾರ ರಜೆ ಘೋಷಿಸಿತು. ಬೇರೆ ಬೇರೆ ಪಕ್ಷದವರು ರಾಮ ಮಂದಿರ ಉದ್ಘಾಟನೆಯಾಗಿ ಬಂದಿದ್ದಾರೆ, ಎಲ್ಲರೂ ಒಟ್ಟಿಗೆ ಭಾಗಿಯಾಗಿದ್ರು. ದೇಶದಲ್ಲಿ ದ್ವಂದ್ವ ಇರುವುದರಿಂದ ದೇಶದಲ್ಲಿ ಕಾಂಗ್ರೆಸ್ ಅಧಿಕಾರ ಕಳೆದುಕೊಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ನಿರ್ನಾಮವಾಗಲಿದೆ ಎಂದು ಈಶ್ವರಪ್ಪ ವಾಗ್ದಾಳಿ ನಡೆಸಿದ್ರು.
ಅವ್ರು ಜೈ ಶ್ರೀರಾಮ್ ಅಂತ ಹೇಳಿರೋದ್ರಿಂದ ಬದಲಾವಣೆ ದಿಕ್ಕಲ್ಲಿ ಹೋಗಬೇಕು ಅಂತ ಯೋಚನೆ ಮಾಡಿದ್ದಾರೆ ಅನ್ನೋ ಸಿದ್ದರಾಮಯ್ಯರವರು ಅಂತ ನನಗೆ ಅನ್ನಿಸ್ತಾ ಇದೆ. ಏಕೆಂದರೆ ಹಿಮಾಚಲ ಪ್ರದೇಶದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ. ಅವರು ರಜಾ ಘೋಷಣೆ ಮಾಡಿದ್ರು ನಿನ್ನೆ. ಅವರೇ ಬರೀ ಬಿ ಜೆ ಪಿ ಸರ್ಕಾರಗಳಲ್ಲಿ ಮಾತ್ರ ರಜಾ ಘೋಷಣೆ ಮಾಡಿದ್ದಾರೆ ಅಂತ ಹೇಳಿದರು. ಹಿಮಾಚಲ ಪ್ರದೇಶ ಬಿ ಜೆ ಪಿ ಬಿಟ್ಕೊಟ್ರಾಗಾರೆ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದು. ಕೆಲವು ಕಡೆ ಮಂತ್ರಿಗಳೇ, ಕಾಂಗ್ರೆಸ್ ಮಂತ್ರಿಗಳನ್ನೇ ಜೈ ಶ್ರೀರಾಮ್ ಅಂತ ಹೇಳಿ ಅಯೋಧ್ಯೆ ನಿನ್ನೆ ಬಂದಿದ್ದಾರೆ, ಭಾಗವಹಿಸಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಪಕ್ಷದವರು ಕೂಡ ಬಂದಿದ್ದಾರೆ, ಸಂತೋಷವಾಗಿ ಬಂದಿದ್ದಾರೆ. ಆ ಒಂದು ಬ ರಾಮನ ಅಯೋಧ್ಯೆಯಲ್ಲಿ ಯಾವ ರಾಜಕಾರಣ ಇಲ್ದೇ ಎಲ್ಲರೂ ಒಟ್ಟಿಗೆ ಕೂತಿದ್ದಾರೆ ಕೂತಿದ್ದಾರೆ ರಾಜಕಾರಣಿಗಳು ಕೂತಿದ್ದಾರೆ, ಸಾಧು ಸಂತರು ಕೂತಿದ್ದಾರೆ, ಸಿನಿಮಾ ನಟರು ಕೂತಿ ಕೂತಿದ್ದಾರೆ, ಕ್ರೀಡಾಪಟುಗಳು ಕೂತಿ ಕೂತಿದ್ದಾರೆ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ರಾಮನ ಒಂದು ವಿಶೇಷವಾದ ಪ್ರತಿಷ್ಠಾಪನೆಯನ್ನು ನೋಡ್ಕೊಂಡು ಬಂದಿದ್ದಾರೆ. ಎಲ್ಲರೂ ಸಂತೃಪ್ತಿಯಿಂದ ಇದ್ದಾರೆ. ನಮ್ಮ ಜೀವನದ ಇವತ್ತು ಬೆಳಗ್ಗೆ ಕೆಲವು ಸಾಧು ಸಂತರು ನನಗೆ ಫೋನ್ ಮಾಡಿದರು ಅಯೋಧ್ಯೆಯಿಂದ, ನಮ್ಮ ಜನ್ಮ ಸಾರ್ಥಕ ಆಯ್ತಪ್ಪ ಅಂತ. ಇದು ನಮ್ಮ ಜೀವನದಲ್ಲೇ ನಾವು ನಮ್ಮ ಕಣ್ಮುಂದೆ ನೋಡ್ತೀವಿ ಅನ್ನೋಂಥ ಕಲ್ಪನೆ ನಮ್ಮ ಯಾರಿಗೂ ಇರಲಿಲ್ಲ. ಐನೂರು ವರ್ಷದ ಕೆಳಗಡೆ ಗುಲಾಮಗಿರಿಯ ಸಂಕೇತವಾಗಿದ್ದಂಥ ಒಂದು ಬಾಬರಿ ಮಸೀದಿ ಕಿತ್ತಾಕಿ ಐನೂರು ವರ್ಷದ ನಂತರ ಅಲ್ಲಿ ರಾಮ ಮಂದಿರ ಕಟ್ಟಂಥ ಸಂದರ್ಭದಲ್ಲಿ ಮತ್ತು ರಾಮನ ಪ್ರತಿಷ್ಠಾಪನೆ ಆಗ್ತಾ ಇರೋಂಥ ಸಂದರ್ಭದಲ್ಲಿ ನಾವು ಬದುಕಿರ್ತೀವಿ ಅನ್ನೋಂಥ ಕಲ್ಪನೆ ಕೂಡ ನಮಗಿರಲಿಲ್ಲ. ನಾವು ನಿಜಕ್ಕೂ ಕೂಡ ರಾಮ ಮಂದಿರ ಕಟ್ಟಂಥ ಸಂದರ್ಭದಲ್ಲೂ ನಾವು ಬದುಕಿದ್ದೀವಿ, ರಾಮನ ಮರುಪ್ರತಿಷ್ಠಾಪನೆ ಆಗಂಥ ಸಂದರ್ಭದಲ್ಲೂ ನಾವು ಬದುಕಿದ್ದೀವಿ. ಯಾರ್ಯಾರು ಹಿಂದೂಗಳು ಈ ರೀತಿ ನಾವೆಲ್ಲರೂ ಬದುಕಿದ್ದೀವೋ ನಾವೆಲ್ಲರೂ ಪುಣ್ಯವಂತರು. ಟಿ ವಿನಲ್ಲಿ ನೋಡಿ ನಾವು ಆನಂದ ಪಟ್ಟಿದ್ದೀವಿ. ಬರೋಂಥ ದಿನ ಭವ್ಯ ಮಂದಿರ, ಆ ಪ್ರಭು ಶ್ರೀರಾಮಚಂದ್ರನ ಒಂದು ರಾಮಲಾಲನ ನೋಡ್ಕೊಂಬರೋಂಥ ಸೌಭಾಗ್ಯ ನಮಗಿದೆ. ಆದಷ್ಟು ಬೇಗ ಅದನ್ನು ಕೂಡ ನಾವೆಲ್ಲರೂ ಹೋಗಿ ಅಯೋಧ್ಯೆಯಲ್ಲಿ ನೋಡ್ಕೊಂಬರೋಣ ಅಂತ ಪ್ರಾರ್ಥನೆಯನ್ನು ಕೂಡ ನಾನು ಈ ಸಂದರ್ಭ ಮಾಡ್ತೀನಿ.